ಜನ ಜನಸಂಖ್ಯೆ ಜಾಸ್ತಿ ಓಡಾಡೋದಿಲ್ಲಿ, ಎಲ್ಲ ವಾಸನೆ ಇಲ್ಲಿ.
ಒಂದಿಂದ ಎರಡು ದಪ್ಪ ಹೋಗ್ಬಿಟ್ಟು ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ವಿ. ಬಂದು ನೋಡೋರಿಲ್ಲ ಯಾರೂ. ಅವರು ಸುತ್ತಾಡ್ತಾರೆ, ಅವರು ಹಂಗಂಗೆ ನೋಡ್ಕೊಂಡು ಸುತ್ತಾಡ್ತಾರೆ. ಅದ್ರ ಬಗ್ಗೆ ಯಾರೂ ತಲೆಗೆಡಿಸ್ಕೊತಾ ಇಲ್ಲ.
ಇದು
ಇದಕ್ಕೆ ಏನಾದ್ರು
ಹುದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಕ್ಷಿ. ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಟ್ಟೆ ಮಡವಾಡಿ ಗ್ರಾಮದ ಪರಿಸ್ಥಿತಿ. ಇತ್ತೀಚೆಗೆ ಇದೇ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲ ಅಂತ ಜನ ಗೋಳಾಡುತ್ತಿದ್ದ ಬೆನ್ನಲ್ಲೇ ಇದೀಗ ಮತ್ತೊಂದು ಸಮಸ್ಯೆಗೆ ಜನ ಹೈರಾಣಾಗಿದ್ದಾರೆ. ಕಲುಷಿತ ನೀರಿನಿಂದ ಒಂದೆಡೆ ಜನ ಪರಿತಪಿಸುತ್ತಿದ್ರೆ ಮತ್ತೊಂದೆಡೆ ಕಸ ವಿಲೇವಾರಿ ಆಗ್ತಿಲ್ಲ. ಇಡೀ ಗ್ರಾಮ ಗಬ್ಬೆದ್ದು ನಾರ್ತಾ ಇದೆ ಅಂತ ಇಲ್ಲಿನ ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ. ಕಳೆದ ಎರಡು ತಿಂಗಳುಗಳಿಂದ ಕಸ ಎಲ್ಲೆಂದರಲ್ಲಿ ಬಿದ್ದಿದೆ. ಸಂಬಂಧಪಟ್ಟವರಿಗೆ ಹೇಳಿ ಹೇಳಿ ಸಾಕಾಗಿದೆ. ಆದರೆ ಯಾರೂ ಈ ಸಮಸ್ಯೆಯತ್ತ ಚಿತ್ತ ಹರಿಸದ ಕಾರಣ ಇಡೀ ಗ್ರಾಮ ಗಬ್ಬೆದ್ದು ನಾರುವಂತಾಗಿದೆ. ಕೊಳೆತ ಕಸದಿಂದ ರೋಗ ರುಜಿನಗಳು ಹೆಚ್ಚಾಗ್ತಾ ಇದ್ದು, ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮುಂದೇನು ಅಂತ ಗೋಳಾಡ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಜನ ಈ ಸಮಸ್ಯೆ ವಿಚಾರವಾಗಿ ಏನ್ ಮಾತನಾಡಿದ್ರು, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಏನು ಕೇಳೋಣ.
ಕಟಮಾಡಿ ಗ್ರಾಮಸ್ಥ ನಾವು, ಬಾಬು ಅಂತ ಹೆಸರು ನಮ್ಮದು. ಇಲ್ಲಿ ಏನಾಗೈತೆ ಸಮಸ್ಯೆ ಅಂದರೆ, ಶಾಲೆ ತೋ ಉರ್ದು ಶಾಲೆ ತೋ ಬಂದು ಎಲ್ಲ ಕಸ ಗಿಸ ಎಲ್ಲ ಹಾಕಿ ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು.
ಎಲ್ಲ ಕಸ ಮಾಡಿ ಯಾರು ಕ್ಲೀನ್ ಮಾಡೋರಿಲ್ಲ.
ಯಾರು ಕ್ಲೀನ್ ಮಾಡೋರಿಲ್ಲ, ಏನಿಲ್ಲ. ಏನಾರೇ ಹೆಚ್ಚು ಕಡಿಮೆ ಆದರೆ ಮಕ್ಕಳು ಮರಿಗೆಲ್ಲ ತೊಂದರೆಗಳು ನಮಗೆ. ಆಮೇಲೆ ನಲ್ಲಿ ಪ ನಲ್ಲಿ ಅನ್ನೋದು ಕೂಡ ಅದೇ ಥರ ಮಾಡೋರೆ, ಟ್ಯಾಂಕಿತ್ತು ಆ ಥರ ಎಲ್ಲ ಐತೆ ಸಮಸ್ಯೆ. ಏನಾರ ಮಾಡಿ ಸ್ವಲ್ಪ ಹೇಳಿ ಮಾಡಿ ನೀವು ಒಳ್ಳೇದು ಮಾಡಿಸಿ ಅಷ್ಟೇ. ಒಂದೂವರೆ ತಿಂಗಳು ಎರಡು ತಿಂಗಳು ಆಗದೆ ಕಸ ಎತ್ತಿಲ್ಲ, ಹತ್ತು ಯಾವುದು ಬರ್ತಾ ಇಲ್ಲ, ಯಾವುದು ಬರ್ತಾ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು.
ಕಸದ ವ್ಯಾನ್ ಬರ್ತಾ ಇಲ್ವಾ? ಯಾವುದು ಬರ್ತಾ ಇಲ್ಲ. ಎಷ್ಟು ತಿಂಗಳಾಯ್ತು ಕಸದ ವ್ಯಾನ್ ಬಂದು? ಒಂದೂವರೆ ತಿಂಗಳು ಎರಡು ತಿಂಗಳಾಯ್ತಾ?
ಹಾಂ,
ಇದ್ರಿಗೆ ಸಮ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬರ್ತಾ ಇಲ್ವಾ?
ಬಂದು ಹೇಳಿ ಇಲ್ಲಿ ಮುಂದೆ
ಯಾರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಯಾರು ಬರ್ತಾ
ಯಾರೂ ಬರ್ತಾ ಇಲ್ಲ.
ರೋಡ್ ಸೈಡಲ್ಲಿ ಎಲ್ಲರೂ ಆ ಕಡೆ ಈ ಕಡೆ
ಇಲ್ಲ ಸರ್.
ಹಾಂ, ಓಕೆ.
ನಿಲ್ವಲ್ಲ.
ಕಂಪ್ಲೇಂಟು ಹೇಳಿದ್ದೀವಿ ನಾವು, ಹೇಳಿ ಹೇಳಿ ಸಾಕಾದು, ಯಾರು ಬರ್ತಾ ಇಲ್ಲ, ಏನಿಲ್ಲ.
ಹೆಸರು ರಾಮಚಂದ್ರ. ಕಸ ಇದು ಒಂದು ತಿಂಗಳಿಂದ ಬಿದ್ದದೆ, ಯಾರೂ ಕ್ರಮ ತಗೋತಾ ಇಲ್ಲ. ಆ ಸರ್, ಯಾರು ಕ್ರಮ ತಗೋತಾ ಇಲ್ಲ ನೋಡಿ. ಇಲ್ಲಿ ಸ್ಕೂಲ್ ಮಕ್ಕಳು ಈ ಕಡೆ ಪಕ್ಕ ಓದ್ತವೆ, ಯಾರೂ ಕ್ರಮ ತಗೋತಾ ಇಲ್ಲ.
ರೋಡ್ ಸೈಡು
ಜನ ತಿರುಗಾಡ್ತಾ ಇದ್ದಾರೆ ರೋಡ್ ಸೈಡ್ ಇದು. ಜನ ಹೊರಗಡೆ ಏನಂತಾರೆ, ಉರ್ದು ಸ್ಕೂಲ್ ಶಾಲೆ ಇದೆ ಸರ್, ಇಲ್ಲಿ ಮಕ್ಕಳೆಲ್ಲ ಓದ್ತಾ ಇದ್ದಾವೆ.
ಉರ್ದು ಶಾಲೆ.
ಇಲ್ಲಿ ಜನ ತಿರುಗಾಡೋದು ಜಾಸ್ತಿ ರೋಡಲ್ಲಿ, ಆ ಜನಸಂಖ್ಯೆ ಜಾಸ್ತಿ, ಇಲ್ಲಿ ಸ್ಮೆಲ್ಲು ಜಾಸ್ತಿ, ಸ್ಮೆಲ್ಲು ಜಾಸ್ತಿ ಸರ್.
ಒಂದು ಒಂದರಿಂದ ನಾಲ್ಕು ತಪ್ಪ ಹೋಗಿ ಕಂಪ್ಲೇಂಟ್ ಮಾಡ್ದೆ ಪಂಚಾಯತಿಗೆ.
ಕಂಪ್ಲೇಂಟ್ ಈ ಪಂಚಾಯತಿಗೆ ಹೇಳಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಬೇಕು ಸರ್ ಇದೆಲ್ಲ ಇದು.
ಪಂಚಾಯತಿಗೆ ಹೇಳ್ದೆ ಒಂದರಿಂದ ನಾಲ್ಕು ದಪ್ಪ, ತಲೆಗೆ ತಗೋತಾ ಇಲ್ಲ ಅವರು.
ಹಾಂ.
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವ್ರ ಮಾತುವೆ. ಅವರು ಸುತ್ತಾಡ್ತಾವ್ರೆ, ಎಲ್ಲರೂ ಜ- ಜನ ಜನ ಸುತ್ತಾಡ್ತಾವ್ರೆ. ರೋಡ್ ಸೈಡು ನಾಲ್ಕು ಜನ ಹುಡುಗರು ಸುತ್ತಾಡೋಂಥ ಜಾಗ ಇದು. ಏನು ಬಗ್ಗೆ ಹೇಳಿದ್ರು ಆಟೋನು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ.
ನಿಮ್ಮ ಪಂಚಾಯತಿ ಆಟೋ ಎಷ್ಟು ದಿನದಿಂದ ಬರ್ತಾಯಿಲ್ಲ ಈ ಕಸದ್ದು?
ತಿಂಗಳಲ್ಲಿ ನಾಲ್ಕು ದಪ್ಪ
ಎರಡು ತಿಂಗಳಿಂದ ಬರ್ತಾ ಇಲ್ಲ.
ಎರಡು ತಿಂಗಳಿಂದ ಬರ್ತಾ ಇಲ್ಲ.
ಬನ್ನಿ ಸರ್, ನೀವು ಇಲ್ಲಿ ನಿಂತ್ಕೊಳ್ಳಿ ಇಲ್ಲಿ.
ಹಾಂ, ಕೊಡಕ್ಕೆ
ಎರಡು ತಿಂಗಳಿಂದ ಪಂಚಾಯತಿ ಆಟೋ ಬರ್ತಾ ಇಲ್ಲ.
ಎರಡು ತಿಂಗಳಿಂದ ಬರ್ತಾಯಿಲ್ಲ.
ಇಮ್ರಾನ್ ಅಂತ ಹೆಸರು. ರೋಡ್ ಸೈಡಲ್ಲಿ ಕಸ ಬಿದ್ದೈತೆ. ಆಗಲೇ ಒಂದು ಒಂದೂವರೆ ತಿಂಗಳಿಂದ ಗಾಡಿ ಬರ್ತಾ ಇಲ್ಲ. ಮನೆ ಮನೆ ಬಾಗಿಲ ಹತ್ರ ಗಾಡಿ ಬರ್ತಾ ಇಲ್ಲ. ಮನೆ ಕಸ ಎಲ್ಲ ಬಂದು ರೋಡಿಗೆ ಬೀಳ್ತೈತೆ. ಇದು ಯಾರೂ ನೋಡೋರಿಲ್ಲ. ಒಂದಿಂದ ಎರಡು ದಪ್ಪ ಹೋಗ್ಬಿಟ್ಟು ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ವಿ, ಬಂದು ನೋಡೋರಿಲ್ಲ ಯಾರೂ. ಅವರು ಸುತ್ತಾಡ್ತಾರೆ, ಅವರು ಹಂಗಂಗೆ ನೋಡ್ಕೊಂಡು ಸುತ್ತಾಡ್ತಾರೆ. ಅದ್ರ ಬಗ್ಗೆ ಯಾರೂ ತಲೆಗೆಡಿಸ್ಕೊತಾ ಇಲ್ಲ.
ಆಯಿತು,
ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಿಕೊಡಿ.
ಓಕೆ ಓಕೆ.
ಅವರು ನೋಡಿ, ಇಲ್ಲಿ ಉರ್ದು ಇದು ಉರ್ದು ಸ್ಕೂಲ್ ಪಕ್ಕ, ನಮ್ಮ ಸ್ಕೂಲ್ ಪಕ್ಕ ಹಾಕಿರೋದು ಕಸ ಇದು. ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು, ಎರಡು ತಿಂಗಳಾಗಿದೆ. ಎರಡು ತಿಂಗಳಾಗಿದೆ ಹೆಚ್ಚು ಕಮ್ಮಿ ಹಾಕಿ. ತೊಗೊಂಡೋಗಿ ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ದೀವಿ, ಬಂದು ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಎರಡು ತಿಂಗಳಿಂದ. ಇಲ್ಲಿ ಇದು ಇಷ್ಟು ಕಷ್ಟ, ಇಷ್ಟು ಕಸ ಇನ್ನೂ ಆ ಕಡೆನೂ ಇದೆ, ಆ ಕಡೆ ಕಾಂಪೌಂಡಲ್ಲೂ.
ಇದು ಪಿ ಡಿ ಒಗಳು ಯಾವುದೇ ಅಧಿಕಾರಿಗಳನ್ನು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಇಲ್ಲ ಇಲ್ಲ ಹೋಗಿ ಎಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ, ಯಾರು ಬಂದು ಏನು ಇದು ಮಾಡಿಲ್ಲ.
ಆಮೇಲೆ ವ್ಯಾನ್ ಬರ್ತಾ ಇದೆಯಾ ಕಸದ?
ಎರಡು ತಿಂಗಳಿಂದ ವ್ಯಾನು ಏನು ಬಂದಿಲ್ಲ, ಎರಡು ತಿಂಗಳಾಗಿದೆ ಬಂದು.
ಹಾಂ, ಎರಡು ತಿಂಗಳಾಯಿತು.
ಕಂಪ್ಲೇಂಟ್ ಮಾಡೋ ಆ ಟೈಮ್ನಲ್ಲಿ ಒಂದು ಒಂದು.
ಅದೆಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಎರಡು ತಿಂಗಳಾಗಿದೆ ಕಸ ಹಾಕಿ ಗಾಡಿ, ಎರಡು ತಿಂಗಳಾಗಿದೆ ಗಾಡಿ ಬಂದಿಲ್ಲ. ಪಿ ಡಿ ಒಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಯಾರು ಬಂದು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಇದು ಇಲ್ಲಿನ ಗ್ರಾಮಸ್ಥರ ಮಾತುಗಳು. ರಾಜ್ಯಕ್ಕೆ ಮುಖ್ಯಮಂತ್ರಿಗಳನ್ನ ಕೊಟ್ಟ ಕೀರ್ತಿ ತಾಲೂಕಿಗೆ ಸಲ್ಲುತ್ತೆ. ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಇದ್ದಿದ್ದರೆ ಇಡೀ ತಾಲೂಕು ಸರ್ವತೋಮುಖ ಅಭಿವೃದ್ಧಿ ಕಾಣ್ತಾ ಇತ್ತು. ಆದರೆ ಆಳುವ ವರ್ಗದ ಬೇಜವಾಬ್ದಾರಿತನಕ್ಕೆ ಇಡೀ ಗ್ರಾಮ ಹಾಗೂ ತಾಲೂಕು ಯಾವುದೇ ಅಭಿವೃದ್ಧಿ ಕಾಣದೆ ದಿನೇ ದಿನೇ ಕುಗ್ರಾಮವಾಗ್ತಿದೆ ಅಂತ ಇಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.